ವಿವಾದಾತ್ಮಕ ಜ್ಯೋತಿಷಿ ಎಂದೇ ಕುಖ್ಯಾತಿಗೆ ಪಾತ್ರರಾಗಿರುವ, ಈಗಾಗಲೇ ತೆಲಂಗಾಣ ಹೈಕೋರ್ಟ್ ಕೆಂಗಣ್ಣಿಗೂ ಗುರಿಯಾಗಿರುವ ವೇಣುಸ್ವಾಮಿ ಇದೀಗ ಮತ್ತೊಂದು ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ. ಈ ಹಿಂದೆ ಅವರು ನಾಗಚೈತನ್ಯ samantha ಡಿವೋರ್ಸ್ ಆಗುತ್ತೆ ಎಂದಿದ್ದರು. ಅದರಂತೆ ಇವರಿಬ್ಬರೂ ಬೇರೆಯಾಗಿದ್ದನ್ನ ನೋಡಬಹುದು. ಹಾಗೆ ನಾಗಚೈತನ್ಯ ಶೋಭಿತಾ ಮದುವೆ ಆಗುತ್ತಾರೆ ಎಂದಾಗಲೂ ಇದೇ ರೀತಿ ಹೇಳಿದ್ದರು. ನಾಗಚೈತನ್ಯ ಶೋಭಿತಾ ಸಂಬಂಧ ತುಂಬಾ ದಿನ ಉಳಿಯೋದಿಲ್ಲ ಎಂದು ಹೇಳಿದ್ದರು. ಇಂಥ ವೇಣುಸ್ವಾಮಿ ಇದೀಗ ತೆಲುಗು ಚಿತ್ರರಂಗದ ಟಾಲಿವುಡ್ ಮೂವರು ಖ್ಯಾತ ನಟರು ಮತ್ತು ನಟಿಯೊಬ್ಬರ ಬಗ್ಗೆ ಭಯಾನಕ ಭವಿಷ್ಯ ನುಡಿದಿದ್ದಾರೆ. ವೇಣುಸ್ವಾಮಿ ಅವರ ಆಡಿಯೋ ಕ್ಲಿಪ್ ಒಂದು ವೈರಲ್ ಆಗಿದ್ದು, ಅದರಲ್ಲಿ ಅವರು vijay devarakonda, prabhas ಮತ್ತು ನಟಿ samantha ಬಗ್ಗೆ ಮಾತನಾಡಿದ್ದನ್ನ ಕೇಳಬಹುದು. ವೇಣುಸ್ವಾಮಿ ಅವರು ಮಾತನಾಡಿರುವ ಆಡಿಯೋ ಒಂದು ವೈರಲ್ ಆಗಿದೆ. ಅದರಲ್ಲಿ ಇವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತೆಲುಗು ನಟರಾದ prabhas, vijay devarakonda ಮತ್ತು ನಟಿ samantha ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ ಎಂದು ಈ ಜ್ಯೋತಿಷಿ ಹೇಳಿದ್ದನ್ನ ಆಡಿಯೋದಲ್ಲಿ ಕೇಳಬಹುದು. ಅಷ್ಟೇ ಅಲ್ಲ, ನಟ prabhas ಅವರು ಈಗಾಗಲೇ ಒಂದು ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಎಂದು ವೇಣುಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಈ ಆಡಿಯೋ ವೈರಲ್ ಆಗುತ್ತಿದ್ದಂತೆ ಫ್ಯಾನ್ಸ್ ಆತಂಕಕ್ಕೆ ಒಳಗಾಗಿದ್ದಾರೆ. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಜ್ಯೋತಿಷಿ ವೇಣುಸ್ವಾಮಿಗೆ ಛೀಮಾರಿ ಹಾಕುತ್ತಿದ್ದಾರೆ. ಇವರು ನಟನಟಿಯರನ್ನ ಭಯಬೀಳಿಸುವ ಸಲುವಾಗಿಯೇ ಇಂಥ ಹೇಳಿಕೆಗಳನ್ನ ಕೊಡುತ್ತಾರೆ. ಈ ಮೂಲಕ ತಮ್ಮ ಜನಪ್ರಿಯತೆ ಹೆಚ್ಚಿಸಿಕೊಳ್ಳುವ ಹುನ್ನಾರ ಇವರದ್ದು, ಇವರಿಗೆ ಪ್ರಚಾರ ಪಡೆಯುವ ಆಸೆ ತಲೆಗೆ ಏರಿದೆ ಎಂಬಿತ್ಯಾದಿ ಮಾತುಗಳಿಂದ ತಮ್ಮ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಈ ಹಿಂದೆ ವೇಣುಸ್ವಾಮಿ ಅವರು ನಾಗಚೈತನ್ಯ ಮತ್ತು ಶೋಭಿತಾ ಸಂಬಂಧ 2027ರಲ್ಲಿ ಮುರಿದು ಬೀಳುತ್ತದೆ ಎಂದು ಹೇಳಿದ್ದರು. ಹಲವು ಬಾರಿ ಹೀಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಜ್ಯೋತಿಷಿ ವಿರುದ್ಧ ತೆಲುಗು ಫಿಲ್ಮ್ ಜರ್ನಲಿಸ್ಟ್ ಅಸೋಸಿಯೇಷನ್ನಿಂದ ಪೊಲೀಸರಿಗೆ ದೂರು ನೀಡಲಾಗಿತ್ತು. ಈ ಪ್ರಕರಣ ತೆಲಂಗಾಣ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಆಗ ವೇಣುಸ್ವಾಮಿ ವಿರುದ್ಧ ತನಿಖೆ ನಡೆಸುವಂತೆ ತೆಲಂಗಾಣ ಹೈಕೋರ್ಟ್ ಆದೇಶ ನೀಡಿತ್ತು. ವಿವಾದಾತ್ಮಕ ಜ್ಯೋತಿಷಿ ಎಂದೇ ಕುಖ್ಯಾತಿಗೆ ಪಾತ್ರರಾಗಿರುವ, ಈಗಾಗಲೇ ತೆಲಂಗಾಣ ಹೈಕೋರ್ಟ್ ಕೆಂಗಣ್ಣಿಗೂ ಗುರಿಯಾಗಿರುವ ವೇಣುಸ್ವಾಮಿ ಇದೀಗ ಮತ್ತೊಂದು ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ. ಈ ಹಿಂದೆ ಅವರು ನಾಗಚೈತನ್ಯ.